Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಒಂದು ದ್ವಾದಶ ರಾಶಿಯ ಭವಿಷ್ಯದಲ್ಲಿ ಈ ಒಂದು ಯುಗಾದಿಯಿಂದ ಮುಂದಿನ ಯುಗಾದಿವರೆಗೆ ಬರುವಂಥ ಸಮಯದಲ್ಲಿ ನಿಮ್ಮ ಜಾತಕ, ನಿಮ್ಮ ಬದುಕಲ್ಲಿ ಏನೈತೆ ಅನ್ನೋದನ್ನು ನೋಡ್ಕೊಳ್ಬೇಕಲ್ಲ. ಅದೇ ಥರನಾಗಿ ಈಗ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರೋದು ಕೊನೆಯ ರಾಶಿಯಾದಂಥ ಮೀನ ರಾಶಿ ಬಗ್ಗೆ. ಆ ಮೀನ ರಾಶಿಯಲ್ಲಿರುವಂಥ ಮೊದಲ ಅಕ್ಷರ ಯಾವಪ್ಪ ಅಂತಂದ್ರೆ ದಿ, ದು, ಶಂ, ಜ, ಥ, ದೆ, ದೋ, ಚ, ಚಿ. ಇವು ಮೀನರಾಶಿಯವರಿಗಿರುವಂಥ ಹೆಸರಿನ ಮೊದಲಕ್ಷರಗಳಾಗಿರ್ತವೆ. ವರ್ಷಾರಂಭದಿಂದ ಈ ಒಂದು ಮೀನರಾಶಿಯಲ್ಲಿರೋರು ವರ್ಷಾರಂಭದಿಂದ 30/3/2025ರವರೆಗೆ ಗುರು ಮೂರನೇ ಮನೆಯಾಗಿ ಬರುವುದರಿಂದ ಅಶುಭಕರನಿರುವನು. ಈ ಹಿಂದೆ ನೀವು ಅನುಭವಿಸಿದ ಸುಖ, ಸಂತೋಷ, ನೆಮ್ಮದಿಗಳು ಈ ವೇಳೆ ಕರಗಿ ಹೋಗುತ್ತವ. ಹಣಕಾಸಿನಲ್ಲಿ ಹಿಡಿತ ಇರಲಿ, ಇರದೇ ಇದ್ರೆ ತೊಂದರೆ ಅನುಭವಿಸ್ಬೇಕಾಗತ್ತೆ. ನಿತ್ಯ ಕಾಯಕವನ್ನು ಬಹಳಷ್ಟು ಶ್ರದ್ಧೆಯಿಂದ ಶ್ರಮಪಟ್ಟು ಮಾಡೋದು ರೂಢಿಸಿಕೊಳ್ಳ್ರಿ. ಬಂಧು ಮಿತ್ರರಲ್ಲಿ ಅಥವಾ ಯಾರಲ್ಲೂ ಸಹಾಯಕ್ಕಾಗಿ ಅಲೆದಾಡುವುದು ವ್ಯರ್ಥ ಪ್ರಯತ್ನ ಅನಿಸುತ್ತದೆ. ಆದ್ರೆ ಅದೇ ಗುರು ನಾಲ್ಕನೇವನಾಗಿ ಬರುವುದರಿಂದ ನೀವು ಬಹಳಷ್ಟು ಕಷ್ಟಪಡಬೇಕು. ಕಾಯಕವನ್ನು ಯಾವುದೇ ಕಾರಣಕ್ಕೂ ಅಲಕ್ಷ್ಯ ಮಾಡಿದರೆ ತೊಂದರೆ ಆಗುತ್ತದೆ. ಹಣಕಾಸಿನ ವ್ಯವಹಾರವನ್ನು ನೀವು ನಿರ್ಲಕ್ಷ್ಯ ಮಾಡಿದರೆ ತೊಂದರೆ ನಿಮಗೆ ಕಟ್ಟಿಟ್ಟ ಬುತ್ತಿ. ಮಹತ್ವದ ನಿಮ್ಮ ಕೆಲಸಗಳನ್ನು ಅಥವಾ ಜರೂರಿ ಆಗಬೇಕಾದದ್ದನ್ನು ಈ ವೇಳೆ ಮುಂದೂಡ್ರಿ ಉತ್ತಮವಾಗಿ. ಇನ್ನು ಶನಿದೇವರು 31/3/2025 ವರ್ಷಾರಂಭದಿಂದ ವರ್ಷಾಂತದವರೆಗೆ ಶನಿ ಒಂದನೇ ಮನೆಯಾಗಿ ಬರುವುದರಿಂದ ಕೋರ್ಟು ಕಚೇರಿ ಮಹತ್ವದ ಆಗಲೇಬೇಕಾದ ಕೆಲಸಗಳು ಈ ವರ್ಷ ಮುಂದೂಡ್ರಿ. ಅನಾರೋಗ್ಯ ಬಗ್ಗೆ ನಿಷ್ಕಾಳಜಿ ವಹಿಸದೆ ತಜ್ಞರಲ್ಲಿ ಸೂಕ್ತ ಚಿಕಿತ್ಸೆ ಪಡೆದು ಮರೆಯಬಾರದು. ನಿಮಗೆ ಸಂಬಂಧಿಸಿದ ವಿಷಯದಲ್ಲಿ ಮೂಗು ತೂರಿಸಿ ನಿಮ್ಮ ಸಮಯ ವ್ಯರ್ಥ ಮಾಡಿಕೊಳ್ಳಬೇಡಿ. ಇನ್ನೊಬ್ಬರ ಹೊಲಸನ್ನು ನಿಮ್ಮ ಮೈಮೇಲೆ ಎಳ್ಕೋಬಾರದು. ಬಿಕ್ಕಟ್ಟಿನ ಪ್ರಸಂಗದಲ್ಲಿ ಮಾನಸಿಕ ಸಮತೋಲನ ಕಳೆದುಕೊಳ್ಳದೆ ಸಮಯದಿಂದ ವರ್ತಿಸುವುದು ರೂಢಿ ಮಾಡಿಕೊಳ್ಳ್ರಿ. ಇನ್ನು ಈ ಒಂದು ಮೀನರಾಶಿ ಕೊನೆ ರಾಶಿಯ ವ್ಯಾಪಾರಸ್ಥರು ಏನಂತಪ್ಪ ಅಂತಂದ್ರೆ, ವ್ಯಾಪಾರಸ್ಥರ ವ್ಯಾಪಾರ ವಿಸ್ತರಣೆ ಮಾಡಿರಿ. ವ್ಯಾಪಾರ ಉದ್ಯೋಗ ನಿಧಾನಗತಿಯಲ್ಲಿ ಸಾಗ್ತದೆ. ಉದ್ರಿ ವ್ಯಾಪಾರ ಬೇಡ. ತಜ್ಞರ ಹಿರಿಯದ ಸಲಹೆಯಂತೆ ನೀವು ತೇಜಿ ಮಂದಿ ಬಿಡಬೇಕು. ಇನ್ನು ನೌಕರಿ, ಈ ಮೀನ ರಾಶಿಯಲ್ಲಿರುವಂಥ ನೌಕರಸ್ಥರಿಗೆ ಆರೋಗ್ಯ ಲಕ್ಷಿಸಿದ್ರಿ, ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸ್ರಿ. ಪುಣ್ಯಕ್ಷೇತ್ರ ಭಾಗ್ಯ, ಸಹೋದ್ಯೋಗಿಗಳ ಬಗ್ಗೆ ಗಮನವಿರಲಿ. ಶ್ರದ್ಧೆಯಿಂದ ಕೆಲಸ ಮಾಡಿರಿ. ಮೇಲಿನವರಲ್ಲಿ ಶ್ರದ್ಧೆ, ಕೆಳಗಿನವರಲ್ಲಿ ವಿಶ್ವಾಸವಿಡಿ. ಇನ್ನು ಈ ಒಂದು ಮೀನ ರಾಶಿಯಲ್ಲಿರುವಂಥ ಕೃಷಿಕರು ಮುಂಗಾರು ಕೈ ಹಿಡಿತದ, ಹಿಂಗಾರು ಕೈ ಕೊಡುವುದು ಉತ್ತಮ. ಇಳುವರಿಯ ಬೆಳೆಯನ್ನು ಬಿತ್ತನೆ ಮಾಡಿದರೆ ಉತ್ತಮ. ಧಾರಣಿ ಕೂಡ ಹೇಳಿಕೊಳ್ಳುವಂತಿಲ್ಲ. ವ್ಯವಹಾರದಲ್ಲಿ ಪರಾವಲಂಬನೆ ಬೇಡ. ನೆರೆಹೊರೆಯವರಿಗೆ ಸೌಜನ್ಯದಿಂದ ವರ್ತಿಸ್ರಿ. ಇನ್ನು ಈ ಮೀನರಾಶಿಯಲ್ಲಿರುವಂಥ ಹೆಣ್ಣು ಮಕ್ಕಳು ಯುಗಾದಿ ಹಬ್ಬದ ಭರ್ಜರಿ ನೆಮ್ಮದಿ, ಸುಖ, ಸಂತೋಷ ನಿಮಗೆ ಜೊತೆಗೆ ಮಂಗಳ ಕಾರ್ಯ ಜರುಗುವುದು. ಸಿಟ್ಟು ಸೆಡವು ಮಾಡುವುದು ಬೇಡ. ಎಲ್ಲರೊಡನೆ ಸೃಜನದಿಂದ ವರ್ತಿಸ್ರಿ. ಇನ್ನು ಮೀನ ರಾಶಿಯವರು ಒಟ್ಟಾರೆ ಸಾರಾಂಶ ಏನಪ್ಪ ಅಂದ್ರೆ, ಅನಿಷ್ಟವಿದ್ದಾಗ ನೀವು ಗುರು ಮತ್ತು ಶನಿ ಜಪವನ್ನು ವರ್ಷ ಪೂರ್ತಿ ಮಾಡಿರಿ. ನಿಮಗೆ ಆಯನೋ 5, ವ್ಯಯನೋ 5 ಐತೆ ನೋಡಿ ಸ್ನೇಹಿತರೆ. ಈ ನಾನು ಹೇಳಿದಂಥ ಈ 12 ರಾಶಿ ಫಲಗಳು, ಅದ್ರಾಗ ಈ ಒಂದು ಕೊನೆಯ ರಾಶಿ ಮೀನ ರಾಶಿಯಲ್ಲಿ ಹೇಳಿದಂಥ ಈ ರಾಶಿ ಫಲ ನಿಮಗೆ ಇಷ್ಟವಾದ್ರಪ್ಪ ಅಂತಂದ್ರೆ ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದ್ರಿ. ನಿಮ್ಮ ಈ ಒಂದು ಕಮೆಂಟು, ಸಬ್ಸ್ಕ್ರೈಬರೇ ನಮಗೆ ಒಂದು ರೀತಿಯ ಪ್ರೋತ್ಸಾಹ ಇದ್ದಂತೆ. ಅದಕ್ಕೆ ನೀವು ಇದನ್ನು ನೋಡ್ತಾ ಪ್ರೋತ್ಸಾಹ ಮಾಡಿದ್ದಕ್ಕಾಗಿ, ಈ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.